ಹಾ ನೋಡು, ಆಯ್ತಲ್ಲ.
ಆಯ್ತಪ್ಪ, ನಿಂದು ಕ್ಲಿಯರ್ ಆಯ್ತಾ?
ಹ್ಞೂ ಆಯ್ತಮ್ಮ.
ಈಗ ಅವ್ರ ಅರ್ಜಿ ಹಾಕಿದ್ದಾರೆ, ಅರ್ಜಿ ಪ್ರಕಾರ ಈಗ ನಕಾಶ್ ದಾರಿ ಅಲ್ಲಿದೆ ತೋರ್ಸಿದ್ದಾರೆ, ಕ್ಲಿಯರ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ನೀವ್ ಇದಕ್ಕೆ ಅರ್ಜಿ ಹಾಕೊಳ್ಳಿ,
ಇನ್ನೂ ಒಂದ್ ಐತಾ?
ಆಯ್ತು, ಹಾಕ್ತೀವಿ.
ಇದೇನಿದೆಯೋ ಅದು ಕ್ಲಿಯರ್ ಮಾಡ್ತಾರೆ, ಅರ್ಥ ಆಯ್ತಾ?
ಆಯ್ತು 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 ಬಿಡು, ಆಯ್ತು.
ಹಾ,
ಇವ್ ಯಾವ ಆಗ್ತಾರ ಅವು ಮಾಡ್ತಿರ್ತೀವಿ ಅಷ್ಟೇ ನಾವು.
ಹಾಂ ಆಯ್ತು ಆಯ್ತು ಆಯ್ತು, ಮಾಡೋಣ ಬಿಡಿ.
ಆ, ಅವತ್ ನೋಡು, ನೀನ್ ದಾಖಲಾತಿನೂ ಅದು ಐತಂತೆ, ಅದ್ ಮಾಡ್ಸ್ಕೊ ನೀನು ದಾಖಲಾತಿ.
ಹ್ಞೂ ಹ್ಞೂ ನನಗೂ ಐತೆ ಎಲ್ಲ, ನನ್ನ ಹತ್ರ ಎಲ್ಲ.
ಇವಾಗ ಒಳ್ಳೇದತ್ತದ ನೀನು ಹಾಕ ಇವಾಗ.
ಸರ್, ಈಗ ಅವ್ರ ಜಮೀನ್ಗೂ ದಾರಿ ಬಂದಂಗ ಆಯ್ತು ಈಗ.
ಆಯ್ತು ಆಯ್ತು ಮೇಡಮ್.
ಹ್ಮ್.
ಹಾಂ,
ಅಲ್ಲ, ಅಲ್ಲೂ ಅಲ್ಲೂ ಇವ್ರದ್ದು ಜಮೀನ್ ಇದೆ.
ಅವ್ರವ್ರ ಜಮೀನ್ದವ್ರು ಅವ್ರಿಗೆ ಗೊತ್ತು ನಮ್ಗೆ.
ನನ್ನ ಜಮೀನು ಜಾಸ್ತಿ ಹೋಗುತ್ತೆ ಸರ್.
ಬೆಳೆನೇ ಇಡಂಗಿರ್ಲಿಲ್ಲ.
ನೀವು ನೋಟಿಸ್ ಕೊಟ್ಟಾಗ ನಿಮ್ಮ ಅಬ್ಜೆಕ್ಷನ್ ಏನಿದೆಯೋ ತಲುಪಿಸ್ಬೇಕು. ಅಬ್ಜೆಕ್ಷನ್ ಇದೆ ನಮ್ಗೆ ಈ ತರ ಬೆಳೆ ಇದೆ ಅಂತ ನೀವು ಅಲ್ಲಿ ಬಂದು ಅರ್ಜಿ ಕೊಡ್ಬೇಕಾಗಿತ್ತು. ನೋಟಿಸ್ ತಗೊಂಡಿರ್ತೀರ ಅಲ್ಲ.
ಏನಮ್ಮ ಆಯ್ತು ನೋಡ್ರಮ್ಮ ನೋಡ್ರಮ್ಮ, ಏನು ಆಗೋಗಿದೆ.
ಈಗ ನಾವ್ ನೋಡೋದೇನಿಲ್ಲ, ನಿಮ್ಗೆ ನೋಟಿಸ್ ಕೊಡೋದೇ ಅದಕ್ಕೋಸ್ಕರ.
ಹ್ಞೂ
ಏಳ್ ದಿನ ಟೈಮ್ ಅವಕಾಶ ಕೊಟ್ಟಿರ್ತಾರಲ್ಲ ಅದ್ರಲ್ಲಿ.
ಏಳು ದಿನ ನೀವು ಟೂ ಟೈಮ್ ಕೊಟ್ಟಿರೋ ಟೈಮ್ಗೆ ಯಾವುದು ಬಂದಿಲ್ಲ ನೀವು ಕೆಲಸ ಮಾಡೋಕ್ಕೆ.
ಯಾರು ಅಲ್ಲ, ನೋಟಿಸ್ ಕೊಟ್ಟು ಏಳ್ ದಿನ ಟೈಮ್ ಇರುತ್ತಲ್ವಾ?
ಟೈಮ್ ಮೀರಿ ಬಂದಿದ್ದೀರಾ, ಟೈಮ್ ಮೀರಿ ಬಂದಿದ್ದೀರಾ ನೀವು. ಏಳು ದಿನ ನಮ್ಮ ಹದಿನೈದು ದಿವಸ ಆಗಿದೆ.
ಆಯ್ತು, ನೀವ್ ಬಂದ್ ಅಬ್ಜೆಕ್ಷನ್ ಕೊಡ್ಬೋದಾಗಿತ್ತಲ್ಲ.
ಹ್ಞೂ.
ಕರ್ನಾಟಕ. ಏಪ್ರಿಲ್ ಇಪ್ಪತ್ತೊಂದರಂದು ಮಲ್ಲಪ್ಪನವರ ಜಮೀನಿನಲ್ಲಿ ನಕಾಶೆ ರಸ್ತೆ ಒತ್ತುವರಿಗಾಗಿ ಒಂದು ನಾವು ಪ್ರಸಾರ ಮಾಡಿದ್ವಿ. ಈ ದಿನ ಅಧಿಕಾರಿಗಳು ಪೊಲೀಸ್ ಇಲಾಖೆ ಮುಖಾಂತರ ಆ ಒತ್ತುವರಿ ತೆರವುಗೊಳಿಸಲಿಕ್ಕೆ ಬಂದಿದ್ರು. ಅವರ ಬಗ್ಗೆ ನಮ್ಮ ಮುಖಂಡರು ಮಾತಾಡ್ತಾರೆ.
ಕಾವಲಹಳ್ಳಿಯಿಂದ ದರ್ಶನಹಳ್ಳಿ ಗ್ರಾಮಕ್ಕೆ ಏನು ರಸ್ತೆ ಒತ್ತುವರಿ ಆಗಿತ್ತು ಅಂತ ಹೇಳ್ಬಿಟ್ಟು ಪ್ರಬುದ್ಧ ಕರ್ನಾಟಕ ಭೀಮ್ ಸೇನೆಯಿಂದ ನಾವು ಒಂದು ರಿಕ್ವಿಸಿಷನ್ ಲೆಟರ್ ಕೊಟ್ಟಿದ್ವಿ ತಹಶೀಲ್ದಾರ್ ಮೇಡಮ್ ಅವ್ರಿಗೆ. ಈ ದಿನ ಬಂದು ಡಿ ಟಿ ಮೇಡಮ್ ಅವರು ಮತ್ತು ಸಂಬಂಧಪಟ್ಟಂಥ ಕಂದಾಯ ಅಧಿಕಾರಿಗಳು ಬಂದು ಇಲ್ಲಿ ಎಲ್ಲ ಪರಿಶೀಲನೆ ಮಾಡಿ, ಸರ್ವೆಯವ್ರ ಸಮೇತ ಎಲ್ಲರೂ ಬಂದು ಅವೆಲ್ಲ ಮಾರ್ಕಿಂಗ್ ಮಾಡಿ ರಸ್ತೆನ ಏನು ಒತ್ತುವರಿ ಆಗಿತ್ತು ಆ ರಸ್ತೆನ ಬಿಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ರೈತರಿಗೂ ಸೂಚಿಸಿ ಅವರಿಗೆ ತಿಳುವಳಿಕೆಯನ್ನು ನೀಡಿ ಹೋಗಿದ್ದಾರೆ. ಅದರಿಂದ ವಿಶೇಷವಾಗಿ ನಾವು ನಮ್ಮ ಸಂಘಟನೆ ಪರವಾಗಿ ಮತ್ತು ಮಲ್ಲಾಪುರ ಪರವಾಗಿ ಎಲ್ಲರೂ ಒಂದು ಒಂದು ಅಭಿಪ್ರಾಯ ಮೇರೆಗೆ ಗ್ರಾಮಸ್ಥರ ಒಂದು ಇದ್ರ ಮೇಲೆಗೆ ನಮ್ಮ ದೊಡ್ಡಬಳ್ಳಾಪುರ ತಹಶೀಲ್ದಾರ್ ಮೇಡಮ್ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಮತ್ತು ನಮ್ಮ ಎ ಡಿ ಎಲ್ ಆರ್ ಸಾಹೇಬರು ದೊಡ್ಡಬಳ್ಳಾಪುರ ಸಾಹೇಬ್ರಿಗೂ ನಾವು ಧನ್ಯವಾದಗಳು ತಿಳಿಸ್ತಾ, ಮತ್ತು T T D D madam ಅವರು, ನಮ್ಮ ಉಪ ತಹಶೀಲ್ದಾರ್ ಮೇಡಮ್ ಅವರು ಮೇಡಮ್ ಅವ್ರಿಗೂ ಕೂಡ ನಾವು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಮತ್ತು ಈ ವಿಲೇಜ್ ಅಕೌಂಟೆಂಟು, ಆರ್ ಐ ಅವರು ಪ್ರತಿಯೊಬ್ಬರು ಈ ರೀತಿ ತೊಂದರೆ ಆಗಿದೆ, ನಕಾಶೆ ದಾರಿ ಒತ್ತುವರಿ ಆಗಿದೆ ಅಂತ ಹೇಳಿದ್ದಕ್ಕೆ ಪ್ರತಿಯೊಬ್ಬರು ಕೂಡ ಬಂದು ನಮಗೆ ಮಾರ್ಕಿಂಗ್ ಎಲ್ಲ ಮಾಡಿ ಏನು ತೆರವಾಗಿತ್ತೋ ಅದನ್ನೆಲ್ಲ ಬಿಡಿಸ್ಬೇಕು, ಕೂಡಲೇ ನೀವು ಒಂದು ಅನುಕೂಲ ಮಾಡಿಕೊಡ್ಬೇಕು, ಎಲ್ಲ ರೈತರಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳುವಳಿಕೆ ನೀಡಿ ಈ ದಿನ ಹೇಳ್ಬಿಟ್ಟು ಹೋಗಿರ್ತಾರೆ. ಅದರಿಂದ ಎಲ್ಲ ಅಧಿಕಾರಿಗಳಿಗೂ ನಮ್ಮ ಪ್ರಬುದ್ಧ ಕರ್ನಾಟಕ ಭೀಮಸೇನೆಯಿಂದ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಕರ್ನಾಟಕ ಭೀಮಸೇನೆಯಿಂದ ದೇವರಾಜ್ ಮಾತಾಡ್ತಾ ಇರೋದು. ಏನು ಈ ನಕಾಸೆ ದಾರಿ ಒತ್ತುವರಿ ಮಾಡ್ಕೊಂಡಿದ್ರು, ನರಸಿಂಹನಹಳ್ಳಿ ಗ್ರಾಮದಿಂದ ಕಾವಲಹಳ್ಳಿ ಗಂಟ ನಕಾಸೆ ದಾರಿನ ಒತ್ತುವರಿ ಮಾಡ್ಕೊಂಡಿದ್ರು ಕೆಲವು ರೈತರು ಮತ್ತು ಭೂಗಳರು ಕಾಂಪೌಂಡ್ ಹಾಕಿ ಮಲ್ಲಪ್ಪ ಅನ್ನೋರಿಗೆ ತೊಂದರೆ ಕೊಡ್ತಾ ಇದ್ರು. ಮಲ್ಲಪ್ಪ ಅವರು ಬಂದು ನಮ್ಮ ಸಂಘಟನೆ ಹತ್ರ ಕೇಳ್ಕೊಂಡಾಗ ನಾವು ತಾಲೂಕು ತಹಶೀಲ್ದಾರ್ ಆದಂಥ ಮೇಡಮ್ ಅವ್ರಿಗೆ ಮತ್ತು ಡಿ ಸಿ ಸಾಹೇಬರಿಗೆ, ಎ ಡಿ ಎಲ್ ಆರ್ ಸಾಹೇಬರಿಗೆ ಎಲ್ಲ ಮನವಿಗಳು ಕೊಟ್ಟು ಸುಮಾರು ಎರಡು ತಿಂಗಳಿಂದಲೇ ಬಂದು ಆಲ್ರೆಡಿ ರೈತರಿಗೆಲ್ಲ ಯಾರ್ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವ್ರಿಗೆಲ್ಲ ಮೂರು ಸಲ ನೋಟಿಸ್ ಕೊಟ್ಟಿದ್ರು. ಫೈನಲ್ಗೆ ನಮ್ಮ ಉಪ ತಹಶೀಲ್ದಾರ್ ಅವರು, ವಿಲೇಜ್ ಅಕೌಂಟರ್ ಆದಂಥ ವಿಲೇಜ್ ಅಕೌಂಟ್ ರಂಗನಾಥ್ ಅವರು ಮತ್ತು ಸರ್ವೇಯರ್ ಆದಂಥ ರವಿ ಸರ್ಗಳು ರವಿ ಸರ್ ಎಲ್ಲ ಬಂದು ಎಲ್ಲ ಗ್ರಾಮಸ್ಥರ ಆ, ಸಮ್ಮುಖದಲ್ಲಿ ಮಾರ್ಕ್ ಮಾಡಿ ಇವತ್ತು ಎಲ್ಲ ಅಧಿಕಾರಿಗಳು ಕೂಡ ನಕಾಸೆ ದಾರಿನ ಯಾರೂ ಒತ್ತುವರಿ ಮಾಡಂಗಿಲ್ಲ ಅಂತೇಳಿ ತೆರವುಗೊಳಿಸೋಕ್ಕೆ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆದ್ರಿಂದ ನಾವು ನಾವು ಕರ್ನಾಟಕ ಭೀಮಸೇನೆಯಿಂದ ನಮ್ಮ ತ ಉಪ ತಹಶೀಲ್ದಾರ್ ಉಪ ತಹಶೀಲ್ದಾರ್ ಮೇಡಮ್ ಅವ್ರಿಗೂ ಮತ್ತು ಎಲ್ಲ ಅಧಿಕಾರಿಗಳಿಗೂ ಮತ್ತು ಗ್ರಾಮಸ್ಥರಿಗೂ ಎಲ್ಲನೂ ನಮ್ಮ ಕರ್ನಾಟಕ ಭೀಮಸೇನೆಯಿಂದ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಇವತ್ತು ನಕಾಸೆ ದಾರಿ ಒತ್ತುವರಿಯನ್ನು ಓಪನ್ ತಿಳಿಸಿದ್ದಾರೆ.
ಕೌಲ್ ಕೌಲಳ್ಳಿ ಕೌಲಳ್ಳಿ.
ತಹಸೀಲ್ದಾರ್ ಮೇಡಮ್ ಅವರು ಮತ್ತೆ ಡಿ ಡಿ ಮೇಡಮ್ ಅವರು ಬಂದು ಸ್ಥಳಕ್ಕೆ ಭೇಟಿ ನೀಡಿ ಅವ್ರು ಪರಿಶೀಲನೆ ಮಾಡಿ ಇಲ್ಲಿ ಓಪನ್ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು ಕೋರುತ್ತಾ.